ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಾರದ ಭವಿಷ್ಯ ಎಲ್ಲರೂ ಕಾತುರದಿಂದ ಕಾಯ್ತಿದ್ದೀರಿ. ಯಾವ ಈ ವಾರದಲ್ಲಿ ಏನಾದರೂ ಅಭಿವೃದ್ಧಿ ಸಾಂಕೇತಿಕವಾಗಿದೆಯಾ, ಗ್ರಹಗಳ ಬದಲಾವಣೆ ಏನಾದರೂ ಆಗಿದೆಯಾ? ಖಂಡಿತ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯವನ್ನ ತಿಳ್ಕೊಳ್ತಕ್ಕಂಥ ಸಮಯ ಹತ್ತತ್ರ ಬರ್ತಾ ಇದ್ವಿ. ಅಂದ್ರೆ ಕ್ರೋಧಿ ನಾಮ ಸಂವತ್ಸರ, ಶೋಭಕೃತ ನಾಮ ಸಂವತ್ಸರದಿಂದ ಕ್ರೋಧಿ ನಾಮ ಸಂವತ್ಸರಕ್ಕೆ ಕಾಲಿಡ್ತಕ್ಕಂಥ ಯುಗಾದಿಯ ಅಭಿವೃದ್ಧಿ ಬರ್ತಾ ಇದೆ. ಯುಗಾದಿಗೆ ಹತ್ತತ್ರ ಇದ್ದೀವಿ ನಾವು ಆಲ್ರೆಡಿ, ಕೊನೆಯ ಇನ್ನೇನು ಹಂತದಲ್ಲಿದ್ದೇವೆ. ಈ ವಾರದಲ್ಲಿ ಯಾವ ಯಾವ ಅಭಿವೃದ್ಧಿ ಸಾಂಕೇತಿಕವಾಗಿ ಸಿಗ್ತದೆ, ಚಂದ್ರನ ಸ್ಥಾನಮಾನ, ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ? ಖಂಡಿತವಾಗಿ ನೋಡೋದಾದ್ರೆ ಗ್ರಹಗಳ ಫಸ್ಟು ನಾವು ಗ್ರಹಗಳ ಸ್ಥಾನಮಾನವನ್ನ ನೋಡೋಣ. ಗುರು ಕೂತಿರ್ತಕ್ಕಂಥ ಆ ಸ್ಥಾನ ಮೇಷರಾಶಿಯಲ್ಲಿ ಕೂತಿದೆ, ಕೇತು ಕೂತಿರ್ತಕ್ಕಂಥ ಸ್ಥಾನ ಕೂಡ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಶನಿ ಶುಕ್ರ ಮಂಗಳ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಹಾಗೆ ಸೂರ್ಯ ಬುಧ ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾವೆ. ಬುಧ ನೀಚ ಸ್ಥಾನದಲ್ಲಿದ್ದಾನೆ, ರಾಹು ಒಟ್ಟಿಗೆ ಸೂರ್ಯನೊಟ್ಟಿಗೆ. ಈ ಒಂದು ಗ್ರಹಗಳ ಸ್ಥಾನಮಾನ ಯಾವ ಒಂದು ರಾಶಿಯವರಿಗೆ ಯಾವ ಒಂದು ಅಭಿವೃದ್ಧಿಯನ್ನು ಕೊಡುತ್ತೆ ಈ ವಾರದಲ್ಲಿ ತಿಳ್ಕೊಳ್ತಕ್ಕಂಥದ್ದು ನೋಡೋಣ. ಜೊತೆಗೆ ಚಂದ್ರ ಕೂಡ ಬಹಳ ಮುಖ್ಯ. ಚಂದ್ರ ಇಲ್ಲಿ ಯಾವ ರಾಶಿಯಿಂದ, ವಿಶೇಷವಾಗಿ ಮಿಥುನ ರಾಶಿಯಿಂದ ಸಿಂಹ ರಾಶಿವರೆಗೆ ಪ್ರವೇಶ. ಮಿಥುನ ರಾಶಿಯಿಂದ ಪ್ರವೇಶ ಆಗ್ಬೇಕಾದ್ರೆ ಮೊದಲು ಮೃಗಶೀರ ನಕ್ಷತ್ರದಿಂದ ಆರಂಭ ಮಾಡಿ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಹಾಗೆ ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಕ ನಕ್ಷತ್ರ, ಜೊತೆಗೆ ಪುಬ್ಬ ನಕ್ಷತ್ರ, ಶುಕ್ರ ನಕ್ಷತ್ರದಲ್ಲಿ ಕೊನೆಗೊಳ್ತದೆ. ಹಾಗಾಗಿ ದ್ವಾದಶ ರಾಶಿಗಳ ಭವಿಷ್ಯವನ್ನ ತಿಳ್ಕೊಳ್ಳೋಣ. ಈ ವಾರದಲ್ಲಿ ಏನು ಅಭಿವೃದ್ಧಿ ಇರ್ತದೆ, ಯಾವ ರಾಶಿಗೆ ಅತ್ಯಂತ ಪ್ರಬಲ ಯೋಗ ಇದೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಮೊದಲು ಮೇಷರಾಶಿ ಈ ವಾರದಲ್ಲಿ ಅಭಿವೃದ್ಧಿ ಇದೆಯಾ? ಖಂಡಿತ. ನೋಡಿ, ವಿಶೇಷವಾಗಿ ನಾವು ನೋಡೋದಾದ್ರೆ ನಕ್ಷತ್ರ ವಯಸ್ಸು ನೋಡಿದ್ರು ಸಹಿತ ನೋಡಿ, ಮೃಗಶೀರ ನಕ್ಷತ್ರ, ಹಾಗೆ ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಇವೆಲ್ಲ ನಕ್ಷತ್ರಗಳನ್ನ ಗಣನೆಗೆ ತಗೊಂಡಾಗ ಬುಧ ಕೂತಿರ್ತಕ್ಕಂಥದ್ದು, ಬುಧ ನಷ್ಟಭಾವದಲ್ಲಿ ಕೂತಿದ್ದಾನೆ. ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ನೋಡಿ, ಇಲ್ಲಿ ಮೃಗಶೀರ ನಕ್ಷತ್ರ, ಚಂದ್ರ ಕೂತಿರ್ತಕ್ಕಂಥದ್ದು ಮಿಥುನ ರಾಶಿ ಅಂತ ನೋಡಿದ್ವಿ. ಈ ಮಿಥುನ ರಾಶಿ ಅಧಿಪತಿ ನಷ್ಟಭಾವದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸಿಂಗ್ ನೇಚರ್ ಮೊದಲ ವಾರದಲ್ಲಿ ಬರ್ತದೆ ಮೇಷರಾಶಿಯವರಿಗೆ. ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ಏನ್ ಮಾಡಬೇಕು ಎತ್ತ ಅಂತಕ್ಕಂಥ ಆಲೋಚನೆಗಳು ಆ ಈ ಒಂದು ವಾರದಲ್ಲಿ ಮೊದಲ ವಾರದಲ್ಲಿ ಬರುತ್ತೆ. ಆದರೆ ಶು ಶುಕ್ರ ಕುಜ ಶನಿ ಉಪಚಯ ಸ್ಥಾನದಲ್ಲಿದ್ದಾರೆ. ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಈಗಾಗಲೇ ಲಾಭಸ್ಥಾನದಲ್ಲಿದ್ದಾನೆ. ಎಲ್ಲಾ ತರದ ಲಾಭ ಅಂತ ನೋಡಿದ್ವಿ. ಜೊತೆಗೆ ಶುಕ್ರನೊಟ್ಟಿಗೆ ಎರಡರೊಟ್ಟಿಗೆ ಅಧಿಪತಿಯಾಗಿರ್ತಕ್ಕಂಥದ್ದು ವ್ಯಾಪಾರ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ಎಜುಕೇಶನ್ ವಲಯವನ್ನು ನಾವು ತಗೊಂಡಾಗಲೂ ಸಹಿತವಾಗಿ ಅಭಿವೃದ್ಧಿಗೆ ಸಾಂಕೇತಿಕವಾಗಿರ್ತಕ್ಕಂಥದ್ದು, ಎಕ್ಸಾಮ್ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಶುಭದಾಯಕವಾಗಿರ್ತಕ್ಕಂಥ ವಾರ ಈ ವಾರದಲ್ಲಿದ್ದಾನೆ. ಆದರೆ ಸೂರ್ಯರಾಹು ಕೂತಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿಮ್ಮ ಪಂಚಮಾಧಿಪತಿ ಹನ್ನೆರಡರ ಆರೋಗ್ಯದ ಸಮಸ್ಯೆ ಸ್ವಲ್ಪ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ತೃತೀಯಾಧಿಪತಿ ಆರರ ಅಧಿಪತಿ ಹನ್ನೆರಡರ ಭಾವ ವಿಶೇಷವಾಗಿ ನಾನು ನೋಡ್ತಕ್ಕಂಥದ್ದು ಮೇಷರಾಶಿಯವರನ್ನ ತಗೊಂಡಾಗ ಖಂಡಿತ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ಮೇಷರಾಶಿಯವರು ವಾರದಲ್ಲಿ ಇರ್ತಕ್ಕಂಥದ್ದು. ಅಸಾಧ್ಯವಾದಷ್ಟು ಕೂಡ ಶಿವನ ದೇವಸ್ಥಾನವನ್ನ ಭೇಟಿ ಮಾಡಿ ಹೆಸರು ಬೇಳೆ ಫಲಹಾರವನ್ನ ಹಂಚ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಅದನ್ನು ಹೆಸರು ಬೇಳೆ ಫಲಹಾರ ಜೊತೆಗೆ ಹೆಸರುಬೇಳೆ ಪಾಯಸ, ಗೋಧಿಯ ಪಾಯಸವನ್ನ ಮಾಡಿ ಅಲ್ಲಿ ಹಂಚುವ ಕೆಲಸವನ್ನ ಮಾಡೋದ್ರಿಂದ ಖಂಡಿತವಾಗಿ ನಷ್ಟದ ಪ್ರಮಾಣದ ಜೊತೆಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಈ ವಾರ ಅದ್ಭುತವಾಗಿದ್ರೂ ಸಹಿತ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ಳಬೇಕಾಗುತ್ತೆ, ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ಳಬೇಕಾಗುತ್ತೆ. ಎಲ್ಲಾ ತರದ ಲಾಭವನ್ನು ನೋಡ್ತೀರಿ, ಆದರೂ ಸಹಿತ ಈ ನಷ್ಟ ಸ್ಥಾನವನ್ನ ಗ್ರಹಗಳು ಈ ಗ್ರಹಗಳಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಷ್ಟ. ಯಾಕೆಂದ್ರೆ ಗುರು ಸಹಿತವಾಗಿ ಕೂತಿರ್ತಕ್ಕಂಥದ್ದು ನಿಮ್ಮ ರಾಶಿಯಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಈ ಅಶುಭ ಕರ್ತರಿ ಯೋಗ ಅಂತ ನೋಡಿದ್ವಿ. ಅಶುಭ ಕರ್ತರಿ ಯೋಗ ಇರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಸ್ವಲ್ಪ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಜೊತೆಗೆ ಈ ವೃಷಭ ರಾಶಿಯ ಈ ವಾರದ ಭವಿಷ್ಯ ಹೇಗಿರುತ್ತೆ? ವಾ ಏಕಾದಶ ಭಾವದಲ್ಲಿ ಸೂರ್ಯ ರಾಹು ಬುಧರಿದ್ದಾನೆ. ಎರಡರ ಅಧಿಪತಿ ನಷ್ಟ ಅಂದ್ರೆ ಆ ನೀಚ ಸ್ಥಾನದಲ್ಲೂ ಲಾಭ ಸ್ಥಾನದಲ್ಲಿದ್ದಾನೆ. ದಶಮ ಸ್ಥಾನದಲ್ಲಿ ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಕೂತಿದೆ. ಜೊತೆಗೆ ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಸಹಿತ ಕೂತಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ಮಂಗಳನೊಟ್ಟಿಗೆ ಶನಿ ದಶಮ ಸ್ಥಾನದಲ್ಲಿ ಕೂತಿದ್ದಾನೆ. ಗುರು ಮಾತ್ರ ಹನ್ನೆರಡರ ಸ್ಥಾನ. ಮೃಗಶಿರ ನಕ್ಷತ್ರ, ಆರಿದ್ರ, ಪುನರ್ವಾಸು ಈ ನಕ್ಷತ್ರಗಳಲ್ಲಿ ಹಾದು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಖಂಡಿತ ಇಲ್ಲಿ ವಿಶೇಷವಾಗಿ ನಾವು ವೃಷಭ ರಾಶಿಯ ಭವಿಷ್ಯವನ್ನ ನೋಡಿದಾಗ ಹತ್ತು ಹನ್ನೊಂದರ ಫಲಗಳನ್ನ ಗಣನೆಗೆ ತಗೊಂಡಾಗ್ಲೂ ಕೂಡ ಖಂಡಿತ ಇಲ್ಲಿ ಒಂದು ರೀತಿಯಾಗಿ ನಿಮಗೆ ಲಾಭ ಕೊಡ್ತಕ್ಕಂಥ ವಾರ ಕೂಡ ಆಗುತ್ತೆ.
ಈ ವಾರ ಅತ್ಯಧಿಕವಾದಂಥ ಲಾಭದ ಸಂಬ ಎಲ್ಲಾ ತರದ ಲಾಭವನ್ನ ಮಾಡ್ತೀರಿ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ವಿಶೇಷವಾದಂಥ ಯೋಗ ಇರ್ತಕ್ಕಂಥದ್ದು, ಧಾರ್ಮಿಕ ಕಾರ್ಯಗಳಿಗೆ ವಿನಿಯೋಗವನ್ನ ಮಾಡ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಧಾರ್ಮಿಕ ಕಾರ್ಯದಲ್ಲಿ ವಿನಿಯೋಗ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಖಂಡಿತ ಪಂಚಮ ಸ್ಥಾನ ಸ್ವಲ್ಪ ನೋಡಿ, ನಾನು ವಿಶೇಷವಾಗಿ ನಿಮಗೆ ಹೇಳ್ತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ಮಕ್ಕಳಷ್ಟಿಗೆ ವೈಮನಸ್ಸುಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡಿ. ಇದ್ದಕ್ಕಿದ್ದಾಗೆ ಸಣ್ಣ ಪಟ್ಟ ಖರ್ಚುಗಳು ಬರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗಾಗಿ ಅದರ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಬಿಟ್ರೆ ಖಂಡಿತ ಮಿಕ್ಕ ವಿಚಾರ ಅಭಿವೃದ್ಧಿ ತುಂಬಾ ಚೆನ್ನಾಗಿದೆ. ಆ ವಿಚಾರದಲ್ಲಿ ಸ್ವಲ್ಪ ಈ ಸಾಧ್ಯವಾದಷ್ಟು ಕೂಡ ಕಡಲೆಬೇಳೆಯ ಒಂದು ಫಲಹಾರಗಳನ್ನ ಸಾಧ್ಯವಾದರೆ ಗಣಪತಿಯ ದೇವಸ್ಥಾನದಲ್ಲಿ ಆ ಹಂಚುವ ಕೆಲಸತಕ್ಕಂಥ ಕೆಲಸ, ಅಥವಾ ಬೂಂದಿ ಆದ್ರೂ ಹಂಚ್ಬೋದು ನೀವು. ಬೂಂದಿ ಹಂಚ್ತಕ್ಕಂಥ ಕೆಲಸ ಮಾಡೋದ್ರಿಂದಲೂ ಸಹಿತ ಖಂಡಿತ ಈ ನಷ್ಟ ಮತ್ತೆ ಈ ವೈಮನಸ್ಸುಗಳು ಬರ್ತಕ್ಕಂಥದ್ದು ಕಡಿಮೆ ಆಗ್ಬಿಡುತ್ತೆ. ನೋಡಿ, ವೃಷಭ ರಾಶಿಯವ್ರಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರತಕ್ಕಂಥ ಕಾಲ ಅಂತ ನೋಡಿದ್ವಿ. ಖಂಡಿತ ಆಸೆ ಆಕಾಂಕ್ಷೆಗಳು ಈಡಬೇಕಾದ್ರೆ ಒಂದು ಎಕ್ಸೈಟ್ಮೆಂಟ್ ಇರ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ಎಕ್ಸೈಟ್ಮೆಂಟ್ ಬೇಡ. ಒಂದೇ ರೀತಿ ಸಾತ್ವಿಕವಾಗಿ ಸುಮ್ಮನೆ ಆಡಂಬರವಾಗಿ ಎಲ್ಲ ಹೇಳ್ಕೊಳ್ತಕ್ಕಂಥದ್ದು ಕಡಿಮೆ ಮಾಡಿ ನಿಮ್ದು ಏನಿದೆಯೋ ಆ ಒಂದು ಸನ್ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಇನ್ನು ಬಿಸ್ನೆಸ್ ವಿಚಾರವಾಗಿ ಖಂಡಿತವಾಗಿ ಬಿಸ್ನೆಸ್ ವಿಚಾರ ಎಲ್ಲ ಕೂಡ ಶುಭದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು ಈ ವಾರದಲ್ಲಿ, ಖಂಡಿತ ಚೆನ್ನಾಗಿದೆ. ಹಾಗಾಗಿ ನೀವು ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಿಥುನ ರಾಶಿಯ ಫಲಾಫಲ ಈ ವಾರದಲ್ಲಿ ಹೇಗಿದೆ? ಒಂಬತ್ತರ ಭಾವದಲ್ಲಿ ಶನಿ ಕು ಶುಕ್ರ ಕುಜರಿದ್ದಾರೆ. ಹಾಗೆ ದಶಮ ಭಾವದಲ್ಲಿ ನೋಡಿ, ಕೇಂದ್ರ ಸ್ಥಾನದಲ್ಲಿ ರಾ ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಕೇಂದ್ರ ಭಾವದಲ್ಲಿ ತೃತೀಯ ಸ್ಥಾನದ ಅಧಿಪತಿ ಜೊತೆಗಿದ್ದಾನೆ, ರಾಹು ಜೊತೆಗಿದ್ದಾನೆ. ಇವೆಲ್ಲ ಒಂದು ರೀತಿಯಾಗಿ ಕಷ್ಟ ನಷ್ಟಗಳನ್ನ ಅನುಭವಿಸಿದ್ರು ಸಹಿತ ಎದುರಿಸ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ತೃತೀಯಾಧಿಪತಿ ಧೈರ್ಯದ ಅಧಿಪತಿ ಅಂತ ನೋಡಿದ್ವಿ. ಖಂಡಿತ ನೋಡಿ, ಇಲ್ಲಿ ನೀಚ ಸ್ಥಾನ, ನಿಮ್ಮ ರಾಶಿ ಅಧಿಪತಿ ನೀಚ ಸ್ಥಾನ ಆದ್ರೂ ಸಹಿತ ಆದ್ರೆ ಗೆಲುವನ್ನ ಸಾಧನೆ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಗುರುಬಲ ಇದೆ, ಹನ್ನೊಂದರ ಭಾವದಲ್ಲಿ ಗುರುವಿದ್ದಾನೆ. ಏನೇ ಬರ್ಲಿ ನೋಡೋಣ ಅಂತಕ್ಕಂಥ ಒಂದು ಸ್ಥೈರ್ಯದ ಮನೋಭಾವ ನಿಮ್ಮಲ್ಲಿ ಬಂದ್ಬಿಡುತ್ತೆ ಮಿಥುನ ರಾಶಿಯವ್ರಿಗೆ ಈ ವಾರದಲ್ಲಿ. ಆದ್ರೆ ವ್ಯಾವಹಾರಿಕವಾಗಿ ನೋಡಿದರೆ ಲಾಭ ಇರ್ತಕ್ಕಂಥದ್ದು ನೋಡ್ತೀವಿ. ಸುತ್ತಾಟಗಳು ಇದ್ದಕ್ಕಿದ್ದಾಗೆ ಸುತ್ತಾಟಗಳು ಬರ್ತಕ್ಕಂಥದ್ದು ನೋಡ್ತೀವಿ. ವಿದ್ಯಾರ್ಥಿಗಳು ಸಹಿತವಾಗಿ ಶುಭದ ಕಾಲ ಅಂತ ನೋಡಿದ್ವಿ. ಆದರೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನವನ್ನ ಬಿಟ್ಟು ನೀವು ಅಭಿವೃದ್ಧಿಗೆ ಕುತ್ಕೋಬೇಕಾಗತ್ತೆ. ಈ ಸೋಂಬೇರಿತನ ನೋಡಿ, ಏಕಾದಶ ಅಧಿಪತಿ ಒಂಬತ್ತರ ಭಾವದಲ್ಲಿದ್ದಾನೆ. ಸ್ವಲ್ಪ ಓಡಾಟ, ತಿರುಗಾಟಗಳು, ಲಾಭಗಳು ಬರ್ತಕ್ಕಂಥದ್ದೆಲ್ಲ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ನಕ್ಷತ್ರ ವೈಸ್ ಕೂಡ ನೋಡಿದ್ರು ಕೂಡ ನಿಮ್ಗೆ ಲಾಭ. ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ ಒಂಬತ್ತರ ಸ್ಥಾನ, ಆಶ್ಲೇಷ ನಕ್ಷತ್ರ ದಶಮ ಸ್ಥಾನ, ಮಖ ನಕ್ಷತ್ರ, ಕೇತು ನಕ್ಷತ್ರ ಚತುರ್ಥ ಭಾವ, ಹಾಗೆ ಪುಬ್ಬ ನಕ್ಷತ್ರ, ಶುಕ್ರ ನಕ್ಷತ್ರ ಈ ಒಂಬತ್ತರ ಸ್ಥಾನ. ಖಂಡಿತ ನಿಮಗೂ ಕೂಡ ನೋಡಿ ಒಂದು ರೀತಿಯಾಗಿ ವಿಶೇಷವಾದಂಥ ರಾಜಯೋಗ ಒಂಬತ್ತು ಹತ್ತರ ಫಲಗಳನ್ನ ನಾವು ನೋಡ್ಬೋದು. ಜೊತೆಗೆ ಹನ್ನೊಂದರ ಭಾವದಲ್ಲಿ ಗುರು ಬಲವಾಗಿದ್ದಾನೆ.
ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸವಿಷ್ಟೇ, ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನ ಮಾಡಿಕೊಂಡ್ರೆ ಉಜ್ವಲವಾಗಿರ್ತಕ್ಕಂಥ ವಾರ ಮಿಥುನ ರಾಶಿಯವರಿಗೆ ಆಸೆ ಆಕಾಂಕ್ಷೆಗಳು ಇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಅತ್ಯುತ್ತಮವಾದ ವಾರ ಕೂಡ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಈ ಯಾರು ಈ ಸಂತಾನ ಇರ್ತಕ್ಕಂಥವ್ರು, ಸಂತಾನ ಅಂದ್ರೆ ಬೇಬಿ ಕ್ಯಾರಿ ಮಾಡ್ತಕ್ಕಂಥವ್ರು ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಸ್ವಲ್ಪ ಮಿಸ್ಕ್ಯಾರೇಜ್ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಆದ್ರಿಂದ ಯಾವುದೇ ಕಾರಣಕ್ಕೂ ಸ್ಟ್ರೈನ್ ಜಾಸ್ತಿ ಮಾಡ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಹೇಗಿರುತ್ತೆ ಈ ವಾರದಲ್ಲಿ ನೋಡಿ. ಶುಕ್ರ, ಶನಿ ಹಾಗೆ ಕುಜ ಅಷ್ಟಮ ಭಾವದಲ್ಲಿದ್ದಾರೆ. ದಶಮ ಭಾವದಲ್ಲಿರ್ತಕ್ಕಂಥದ್ದು ಕೂಡ ಗುರು ಸ್ಥಿತವಾಗಿರ್ತಕ್ಕಂಥದ್ದು. ಒಂಬತ್ತರ ಭಾವದಲ್ಲಿ ನಿಮ್ಮ ನಷ್ಟಾಧಿಪತಿ ಕೂಡ ಕೂತಿದ್ದಾನೆ. ನಷ್ಟಾಧಿಪತಿ ಹನ್ನೆರಡರ ಅಧಿಪತಿ ವ್ಯವಸ್ಥಾನದಲ್ಲಿ ಅಂದ್ರೆ ನೀಚನಾಗಿದ್ದಾನೆ. ಸೂರ್ಯ ಕೂಡ ಆ ಕೂತಿರ್ತಕ್ಕಂಥ ಸ್ಥಾನ ಒಂಬತ್ತರ ಸ್ಥಾನ, ರಾಹು ಒಂಬತ್ತರ ಸ್ಥಾನ, ಅಷ್ಟಮ ಸ್ಥಾನ. ಒಂದು ರೀತಿಯಾಗಿ ಇವೆಲ್ಲ ವಿಶ್ಲೇಷಣೆ. ತೃತೀಯ ಭಾವದಲ್ಲಿ ಕೇತು, ನಕ್ಷತ್ರ ವಯಸ್ಸು ಮಕರ, ಮೃಗಶಿರ, ಆರಿದ್ರ, ರಾಹುವಿನ ನಕ್ಷತ್ರ, ಪುನರ್ವಸು ಗುರುವಿನ ನಕ್ಷತ್ರ, ಜೊತೆಗೆ ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರ, ಆಶ್ಲೇಷ ಬುಧನ ನಕ್ಷತ್ರ, ಜೊತೆಗೆ ಮಖ ನಕ್ಷತ್ರ, ಕೇತು ನಕ್ಷತ್ರ, ಶುಕ್ರ ನಕ್ಷತ್ರ. ನಿಮಗೆ ಒಂದು ರೀತಿಯಾದಂಥ ಯೋಗದ ಕಾಲವಾದ್ರೂ ಸಹಿತ ಒಮ್ಮೊಮ್ಮೆ ನಿಮ್ಮ ಏನು ಈ ಒಂದು ಆಟಿಟ್ಯೂಡ್ ಅಂತ ಕರೆದ್ವಿ. ಆಟಿಟ್ಯೂಡ್ ಅಂದ್ರೆ ನಿಮ್ಮ ಒಂದು ಸ್ವಭಾವದಿಂದ ಎಲ್ಲವನ್ನ ಹಾಳು ಮಾಡ್ಕೊಳ್ತೀರಿ. ಈ ಸ್ವಭಾವ ಮೂಲತಃ ಮೂಲತಃ ಸ್ವಭಾವವನ್ನು ಬದಲಾವಣೆ ಮಾಡ್ಕೋಬೇಕಾಗ್ತದೆ ನೀವು. ಅವಕಾಶ ಅಷ್ಟ್ ನೋಡಿ, ಯಾಕೆಂದ್ರೆ ಶುಕ್ರ ಮತ್ತೆ ಕುಜ ಶನಿ ಇದ್ದಾಗ ಅಷ್ಟಮ ಸ್ಥಾನದಲ್ಲಿದ್ರು ಕೂಡ ಒಮ್ಮೊಮ್ಮೆ ಅಧಿಕವಾದಂಥ ಧನಪ್ರಾಪ್ತಿ ಅಂತ ನೋಡಿದ್ವಿ. ಆದರೆ ನಿಮ್ಮ ಒಂದು ಈ ಮುಂಗೋಪದತನ ಅಂತ ನೋಡಿದ್ವಿ. ಇದ್ದಕ್ಕಿದ್ದಾಗೆ ಹುಂಬುತನದಿಂದ ಖಂಡಿತವಾಗಿ ಸ್ವಲ್ಪ ಮಟ್ಟಿಗೆ ನೆರೆಹೊರೆಯವರಾಗಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರಾಗಿರಬಹುದು, ಜೊತೆಗೆ ಅಣ್ಣ ತಮ್ಮರಾಗಿರಬಹುದು. ಈ ವಿಚಾರವಾಗಿ ಜಾಗರೂಕತೆ. ಶುಕ್ರನೊಟ್ಟಿಗೆ ಕುಜನಿದ್ದಾನೆ, ಸ್ವಲ್ಪ ಸಾಂಸಾರಿಕ ಜೀವನದಲ್ಲೂ ಸಮಸ್ಯೆ ಬರಬಹುದು. ಚೂರು ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಲಕ್ಷ್ಮೀ ವೆಂಕಟೇಶ್ವರ ಅಥವಾ ನೀವು ಸಾಧ್ಯವಾದಷ್ಟು ಈ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಜೊತೆಗೆ ಚತುರ್ಥಾಧಿಪತಿ ಕೂಡ ಅಷ್ಟಮ ಸ್ಥಾನದಲ್ಲಿ. ಒಂದು ವಿಶೇಷವಾಗಿ ನಾವು ನೋಡೋದಾದ್ರೆ ವಾಹನ ಸೌಲಭ್ಯ ಸಿಗ್ತಕ್ಕಂಥದ್ದು ನಾವು ನೋಡ್ಬೋದು, ಹಾಗೂ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಗೆ ಪ್ರೇರಣೆಯಾಗ್ತಕ್ಕಂಥ ಸನ್ನಿವೇಶಗಳು ನೋಡ್ಬೋದು. ನಿಮ್ಮ ನಿಮ್ಮ ಒಂದು ಸ್ವಭಾವದ ಮೇಲೆ ನಿರ್ಧಾರಿತ. ಎರಡರ ಅಧಿಪತಿ ಆತ್ಮಸ್ಥೈರ್ಯ ಇಲ್ದಲೆ ಸ್ವಲ್ಪ ಮಟ್ಟಿಗೆ ಮುಂಗೋಪದಿಂದ ರಾಹು ರಾಹು ಪಾಯ್ಸನೇ ರಾಸ್ ಮಾಡ್ಬಿಡುತ್ತೆ. ಒಂಬತ್ತರ ಸ್ಥಾನ ಬುದ್ಧಿಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಬುದ್ಧಿಗೆ ಕೆಟ್ಟ ಆಲೋಚನೆಗಳನ್ನ ತಂದಾಗ ಸಾಂಸಾರಿಕ ಜೀವನದಲ್ಲಾಗಿರ್ಬೋದು, ಲಾಭದಲ್ಲಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳದಿಲ್ಲದೆ ಇದ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟದ ಕಾಲ ಅನುಭವಿಸ್ಬೇಕಾದಂಥ ಸನ್ನಿವೇಶಗಳು ಬರುತ್ತೆ. ಆದಷ್ಟು ಜಾಗರೂಕತೆಯನ್ನ ಬಿಟ್ಟು ಜಾಗರೂಕತೆಯನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮುಂದುವರೆದಿದ್ದೆ ಅದರಲ್ಲಿ ಈ ವಾರದಲ್ಲಿ ಖಂಡಿತ ಉಜ್ವಲವಾದಂಥ ಭವಿಷ್ಯವಾಗ್ತದೆ.
ಇಲ್ಲಾಂದ್ರೆ ಸ್ವಲ್ಪ ಮಟ್ಟಿಗೆ ನಷ್ಟಗಳನ್ನ ನೋಡ್ಬೇಕಾದಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಕಟಕ ರಾಶಿಯವರು ಶಿವನ ಆರಾಧನೆಯನ್ನ ಮಾಡ್ತಾರೆ. ಶಿವನ ಆರಾಧನೆ ಈ ವಾರದಲ್ಲಿ ಒಂದು ರುದ್ರಾಭಿಷೇಕವನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಗೋಧಿಯ ಪಾಯಸವನ್ನ ಅಲ್ಲಿ ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡೋದ್ರಿಂದ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ಶಿವನ ಅಷ್ಟೋತ್ತರಗಳನ್ನ ಪಠಣೆ ಮಾಡಿದ್ರು ಸಹಿತ ಖಂಡಿತ ಒಳ್ಳೆಯದು. ಹಾಗೆ ಸಿಂಹ ರಾಶಿಯ ವಾರದ ಫಲ, ರಾಶಿಯ ಅಧಿಪತಿ ಕೂತಿರ್ತಕ್ಕಂಥ ಸ್ಥಾನ ಅಷ್ಟಮ ಸ್ಥಾನದಲ್ಲಿ ರಾಹು ಒಟ್ಟಿಗಿದ್ದಾನೆ. ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಶುಕ್ರ, ಕುಜ ಹಾಗೆ ಶನಿ ಕೂತಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿದ್ದಾನೆ. ಗುರು ಒಂಬತ್ತರ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಎರಡರ ಭಾವದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಈ ವಾರದಲ್ಲಿ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಜೊತೆಗೆ ಬಿಸ್ನೆಸ್ಸು ಒಮ್ಮೊಮ್ಮೆ ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಈ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರ ಅತ್ಯಗತ್ಯ. ನೋಡಿ, ನಿಮ್ಮ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ ಕೂತಿದ್ದಾನೆ. ದಶಮ ಜೊತೆಗೆ ಒಂಬತ್ತರ ಅಧಿಪತಿ ಕೂತಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿ ಶುಕ್ರನೊಟ್ಟಿಗಿದ್ದಾನೆ. ಶುಕ್ರ ಕೂಡ ಏಕಾದಶ ನಾವು ನೋಡೋದಾದ್ರೆ ದಶಮಾಧಿಪತಿ ಅಂತ ಕೂಡ ಕರೆದ್ವಿ. ತೃ ಜೊತೆಗೆ ತೃತೀಯಾಧಿಪತಿ ಆಗಿರ್ತಕ್ಕಂಥ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ಇವೆಲ್ಲ ಒಂದು ರೀತಿಯಾಗಿ ನೋಡೋದಾದ್ರೆ ನಾವು ಸಿಂಹರಾಶಿಯವರ ವಾರದ ಫಲ ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲಗಳನ್ನ ಕೊಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಆದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ನಿಮ್ಮ ಯಾವುದೇ ಕ್ಷೇತ್ರ ಆಗಿರ್ಬೋದು, ಇಲ್ಲಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಅವಕಾಶಗಳಿಂದ ವಂಚಿತವಾಗಿರ್ತಕ್ಕಂಥ ವಾರ. ಸ್ವಲ್ಪ ಈ ಅವಕಾಶಗಳು ನಷ್ಟ ಅಂದ್ರೆ ಯಾವುದೇ ರೀತಿ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಈ ರೀತಿಯಾದಂಥ ಒಂದು ಸನ್ನಿವೇಶಗಳು ಬರಬಹುದು. ಹಾಗಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು. ನೀವು ಸಹಿತ ಸಿಂಹರಾಶಿಯವರು ಶಿವನ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಬಂಡವಾಳ ನಿಷಿದ್ಧ ಮಾಡಿ ಈ ವಾರದಲ್ಲಿ. ಸುಮ್ಮನೆ ಯಾವುದೇ ಕಾರಣಕ್ಕೂ ಕೂಡ ಅತಿಯಾದಂಥ ಬಂಡವಾಳವನ್ನು ಹಾಕ್ತಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಶುಕ್ರ ಆರರ ಸ್ಥಾನ, ಕುಜ ಆರರ ಸ್ಥಾನ, ಶನಿ ಆರರ ಸ್ಥಾನ, ಏಳರ ಸ್ಥಾನದಲ್ಲಿ ಸೂರ್ಯನಿದ್ದಾನೆ. ಜೊತೆಗೆ ರಾಹು, ಬುಧ. ಒಂದು ರೀತಿಯಾಗಿ ಮಿಶ್ರ ಫಲಗಳು ಇವ್ರಿಗೂ ಸಹಿತ ಅಷ್ಟಮ ಭಾವದಲ್ಲಿ ಗುರು. ನೋಡಿ, ನಕ್ಷತ್ರ ವೈಸ್ ನೋಡೋದಾದ್ರೂ ಮೃಗಶಿರ ನಕ್ಷತ್ರ, ಕುಜನ ನಕ್ಷತ್ರ, ಆರರ ಸ್ಥಾನ, ಉಪಚಯ ಸ್ಥಾನ ಅಂತ ನೋಡಿದ್ವಿ. ಕ್ರೂರ ಗ್ರಹಗಳು ಆ ಒಂದು ಈ ಸ್ಥಾನದಲ್ಲಿದ್ದಾಗ ಒಂದು ರೀತಿ ನಾವೇನಂತ ನೋಡ್ತೀವಿ, ಕೆಲಸದಲ್ಲೇ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಕೆಲಸದ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಸಪ್ತಮ ಭಾವದಲ್ಲಿ ರಾಹು, ಸಪ್ತಮ ಭಾವ ರಾಹು ಏನ್ ಮಾಡುತ್ತೆ, ಸ್ನೇಹಿತರಾಗಿರ್ಬೋದು, ತಮ್ಮ ಬಿಸ್ನೆಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ವಿಚಾರಕ್ಕೂ ಕೂಡ ಈ ಕಪಟತೆಯನ್ನ ತೋರಿಸುತ್ತೆ. ಆ ಸೂರ್ಯನೊಟ್ಟಿಗೆ ರಾಹು ಇದ್ದಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಆತ್ಮಸ್ಥೈರ್ಯದ ಬಗ್ಗೆ ನಿಮಗೇ ನಂಬಿಕೆ ಇರ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡ್ಬೋದು ಈ ವಾರದಲ್ಲಿ. ಸ್ವಲ್ಪ ಜಾಗರೂಕತೆ ಆ ವಿಚಾರದಲ್ಲಿರ್ಬೋದು. ಕೆಲಸ ಇದೆ, ಚೆನ್ನಾಗಿ ನಾನು ಮಾಡ್ತೀನಿ ಅಂತಕ್ಕಂಥ ಕೇಪಬಿಲಿಟಿನೂ ಈ ವಾರದಲ್ಲಿ ಇರ್ತದೆ. ಆದ್ರೆ ಏನೋ ಒಂದು ರೀತಿಯಾದಂಥ ತಳಮಳ ಜಾಸ್ತಿ ಆಗ್ಬಿಡುತ್ತೆ.
ಈ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ರಾಹು ನೋಡಿ, ನಿಮ್ಮ ರಾಶಿ ಅಧಿಪತಿ ಒಂಬ ಏಳರ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಏನಾದ್ರೂ ಮಾಡಬೇಕು ಅಂತ ಹೋದ್ರೆ ಆ ಒಂದು ಅಡ್ಡಗಾಲು ಅಂತ ಕರಿತೀವಿ. ಏನಾದ್ರೂ ಹೊಸತನವನ್ನ ಮಾಡಿ ಈ ವಾರದಲ್ಲಿ ಮಾಡೋಣ, ಏನಾದ್ರೂ ಮಾಡಬೇಕು ಅಂತಕ್ಕಂಥದ್ದು ವಿಚಾರ ಆದ್ರೂ ಸಹಿತ ಸ್ವಲ್ಪ ಮಟ್ಟಿಗೆ ಈ ಆತ್ಮಬಲ ಕಡಿಮೆ ಇರತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಆತ್ಮಬಲಕ್ಕಾಗಿ ಸಾಧ್ಯವಾದಷ್ಟು ಕೂಡ ನೀವು ಕೂಡ ಈ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನ ಮಾಡ್ಕೊಳ್ಳಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಅಷ್ಟಮ ಸ್ಥಾನ ಗುರು ಸ್ವಲ್ಪ ಮಟ್ಟಿಗೆ ನಿಮ್ಗೆ ಸಪ್ತಮ ಸ್ಥಾನ ಅಷ್ಟಮ ಸ್ಥಾನಗಳನ್ನ ಎರಡೂ ಕನ್ಸಿಡರ್ ಮಾಡಿ ನೋಡಿದಾಗ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಒಂದು ವಿಚಾರ ಇದ್ದಕ್ಕಿದ್ದ ಹಾಗೆ ಅಭಿವೃದ್ಧಿಗೆ ಒಂದು ಕೊನೆಯಲ್ಲಿ ಬರಬಹುದು. ಯಾಕೆಂದ್ರೆ ಆರರ ಸ್ಥಾನದಲ್ಲಿ ಕುಜನಿದ್ದಾನೆ, ಎಂಟರ ಸ್ಥಾನದಲ್ಲಿ ಗುರು, ಇವೆಲ್ಲ ಶನಿಯೊಟ್ಟಿಗೆ ಕುಜ ಕೂತಿದ್ದಾನೆ. ಒಂದು ರೀತಿಯಾದಂಥ ಆರು ಎಂಟು ಆರೋಗ್ಯದ ವಿಚಾರವಾಗಿ ಜಾಗರೂಕತೆ, ಸಾಂಸಾರಿಕ ವಿಚಾರದಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು, ವೈಮನಸ್ಸುಗಳನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ, ಮದುವೆ ಮಾತುಕತೆ ವಿಳಂಬ ಈ ವಾರದಲ್ಲಿ ಅಷ್ಟು ಉತ್ತಮವಿಲ್ಲ. ಇವೆಲ್ಲದರ ಕಾರಣ ಸ್ವಲ್ಪ ಜಾಗರೂಕತೆ ಈ ವಾರವನ್ನು ಮಾಡ್ಕೊಳ್ಳಿ. ಮುಂದಿನ ಕಾಲ ಖಂಡಿತ ಒಳ್ಳೇದಿದೆ ನಿಮಗೆ, ಖಂಡಿತ ಒಳ್ಳೇದಿರೋದ್ರಿಂದ ಆ ಈ ಒಂದು ವಾರವನ್ನು ಜಾಗರೂಕತೆ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ಗುರುವಿನ ಬಲ ಇದೆ. ಆರರ ಸ್ಥಾನದಲ್ಲಿ ರಾಹು, ಉಪಚಯ ಸ್ಥಾನದಲ್ಲಿ ಆ ಏಕಾದಶಾಧಿಪತಿ ಆ ಉಪಚಯ ಸ್ಥಾನದಲ್ಲಿದ್ದಾನೆ. ಜೊತೆಗೆ ಬುಧ ಆರರ ಸ್ಥಾನದಲ್ಲಿರ್ತಕ್ಕಂಥದ್ದು ನೀಚನಾಗಿದ್ದಾನೆ, ನಷ್ಟಾಧಿಪತಿ. ಪಂಚಮ ಸ್ಥಾನದಲ್ಲಿ ಶುಕ್ರ ಕುಜ ಶನಿ ಇದ್ದಾರೆ. ಈ ತುಲಾರಾಶಿಯವ್ರಿಗೆ ನೋಡಿ, ಒಂದೇ ಒಂದು ವಿಚಾರ, ಈ ವಾರವೆಲ್ಲ ಬರೀ ಸಾಲ ತೀರ್ಸೋದೇ ಆಗೋಗ್ಬಿಡುತ್ತೆ. ಕ್ರೆಡಿಟ್ ಬರೀ ಕೊಡ್ತಕ್ಕಂಥದ್ದು, ಹಣ ಬರ್ತದೆ ಖಂಡಿತ. ವಿಶೇಷವಾಗಿ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಹಣ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ, ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತೀರಿ. ಆ ಜೊತೆಗೆ ಯಾವ್ದಾದ್ರು ಸಾಲಗಳಿದ್ರೆ ತೀರಿಸ್ತಕ್ಕಂಥ ಎಲ್ಲ ಈ ಒಂದು ಸನ್ನಿವೇಶಗಳು ಈ ವಾರದಲ್ಲಿ ಒದಗುತ್ತೆ. ಖಂಡಿತ ಹೊಸ ಹೊಸ ಕೆಲಸ, ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಕ್ಕಂಥ ಸನ್ನಿವೇಶಗಳು ಇದೆ. ಆದ್ರೆ ಒಳ್ಳೇದಿದೆ, ಅದನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದ್ರೆ ಮುಂದೆ ಬರ್ತಕ್ಕಂಥ ಕಾಲ ಅಷ್ಟು ಉತ್ತಮದ ಕಾಲವಿಲ್ಲ, ಸ್ವಲ್ಪ ಎಚ್ಚರಿಕೆ ಕಾಲ ಅನ್ನ ನಾವು ನೋಡ್ಬೇಕಾಗತ್ತೆ. ಹಾಗಾಗಿ ಈ ವಾರದ ಭವಿಷ್ಯ ಏನ್ ಹೇಳುತ್ತೆ, ಈ ರೀತಿಯಾದಂಥ ಸನ್ನಿವೇಶಗಳು ಬರ್ತಾ ಇದೆ, ನೀನು ಆದಷ್ಟು ಅದರಿಂದ ಸಾಲ್ವ್ ಆಗ್ತಕ್ಕಂಥದ್ದು ಮಾಡಿ ಅಂತ ಹೇಳುತ್ತೆ. ಈ ವಿಚಾರವಾಗಿ ನೀವು ಜಾಗರೂಕತೆ ಸಾಧ್ಯವಾದಷ್ಟು ನಾವು ಇಲ್ಲಿ ನೋಡ್ತಕ್ಕಂಥ ತುಲಾರಾಶಿಯವರಿಗೆ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ವಾರ ಕೂಡ ಆಗುತ್ತೆ. ಅತ್ಯಧಿಕವಾಗಿ ಫಾಸ್ಟ್ ಕೆಲಸ ಆಗ್ತಕ್ಕಂಥದ್ದು, ಕ್ರಿಯೇಟಿವ್ ಮೈಂಡ್ ಸಿಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ರಾಶಿಯಾಧಿಪತಿ ಕುಜನಿದ್ದಾಗ ಅತ್ಯಂತವಾಗಿ ಪ್ರಬಲವಾಗಿ ಕೆಲಸವನ್ನ ಮಾಡ್ತೀರಿ, ಧೈರ್ಯ ಕೂಡ ಹಾಗೆ ಬಂದ್ಬಿಡುತ್ತೆ. ಆ ಧೈರ್ಯದಿಂದ ಧೈರ್ಯಂ ಸರ್ವತ್ವ ಸಾಧನಂ ಅಂತಕ್ಕಂಥದ್ದು ನಾವು ನೋಡ್ಬೋದಲ್ಲ. ಆ ವಿಚಾರವಾಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಆದಷ್ಟು ನೀವು ಕೂಡ ಗುರುವಿನ ನಾಮಸ್ಮರಣೆಯನ್ನ ಮಾಡ್ಕೊಳ್ಳಿ, ಖಂಡಿತ ಅತ್ಯಂತ ಶುಭದ ಕಾಲ ಆಗ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ?
ವೃಶ್ಚಿಕ ರಾಶಿಯವರಿಗೆ ಇನ್ನೇನ್ ಕೈಗೆ ಬಂತು, ಇನ್ನೇನ್ ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತಕ್ಕಂಥದ್ದು ಆಗ್ಬಿಡುತ್ತೆ. ಈ ವಾರದಲ್ಲಿ ಈ ಒಂದು ವಿಚಾರವನ್ನ ನೀವು ಮಾಡೇ ಮಾಡ್ತೀರಿ. ಸ್ವಲ್ಪ ಮಟ್ಟಿಗೆ ನಿಮ್ಮ ವಿಚಾರವಾಗಿ ನಾವು ನೋಡೋದಾದ್ರೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಲಾಭದಲ್ಲಿ ಸ್ವಲ್ಪ ಕೊರತೆ ಬರ್ತಕ್ಕಂಥ ಸನ್ನಿವೇಶ ನಾವು ಈ ವಾರದಲ್ಲಿ ನೋಡ್ತೀವಿ. ಎಲ್ಲಾದ್ರೂ ಸರಿ ಇತ್ತು, ಯಾಕೋ ಸ್ವಲ್ಪ ಲಾಭ ಈ ವಾರದಲ್ಲಿ ಕಡಿಮೆ ಆಯ್ತು ಅಂತಕ್ಕಂಥದ್ದು ನಾವು ನೋಡ್ಬೋದು. ಚತುರ್ಥ ಭಾವದಲ್ಲಿ ಶುಕ್ರ ಕುಜರಿದ್ದಾರೆ. ಈ ಒಂದು ಯೋಗ ನಿಮಗೆ ಅಭಿವೃದ್ಧಿಯನ್ನ ತಂದ್ಕೊಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೂ ಸಹ ಖರ್ಚುಗಳ ಮೇಲೆ ಒಂದ್ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸ್ವಲ್ಪ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗಾಗಿ ಈ ವಾರದಲ್ಲಿ ಖರ್ಚುಗಳ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಜೊತೆಗೆ ಏನಾದ್ರೂ ಈ ವಾರ ಏನಾಗ್ತದೆ ಅಂದ್ರೆ ವೃಶ್ಚಿಕ ರಾಶಿಯವರಿಗೆ ಏನಾದ್ರೂ ಬಂಡವಾಳ, ಏನಾದ್ರೂ ಹೊಸ ಹೊಸ ಬಂಡವಾಳವನ್ನ ಹೂಡ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಯಾವ್ದಾದ್ರೂ ಕೆಲಸಕ್ಕೆ ಆಗಿರ್ಬೋದು, ಮತ್ತೊಂದಕ್ಕೆ ಆಗಿರ್ಬೋದು, ಈ ರೀತಿಯಾದಂತ ಒಂದು ಸನ್ನಿವೇಶಗಳ ನಿರ್ಮಾಣ ಆಗ್ತದೆ. ಹಾಗಾಗಿ ಬಂಡವಾಳವನ್ನ ಹೂಡಬೇಡಿ. ಹಣದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು, ಮತ್ತೆ ಆರೋಗ್ಯದ ವಿಚಾರ ಜಾಗರೂಕತೆ, ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರ ಜಾಗರೂಕತೆ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ ಧನುರ್ರಾಶಿಯ ಫಲಾಫಲ ಈ ವಾರದಲ್ಲಿ ಹೇಗಿರುತ್ತೆ ನೋಡಿ. ಧನುರ್ ಧನುರ್ರಾಶಿಯವರಿಗೆ ಉಪಚಯ ಸ್ಥಾನ ಅಂತ ನೋಡಿದ್ವಿ. ಉಪಚಯ ಸ್ಥಾನದಲ್ಲಿ ಶುಕ್ರನಿದ್ದಾನೆ, ಉಪಚಯ ಸ್ಥಾನದಲ್ಲಿ ಶನಿ ಇದ್ದಾನೆ, ಉಪಚಯ ಸ್ಥಾನದಲ್ಲಿ ಕುಜನಿದ್ದಾನೆ. ಅಂದ್ರೆ ತೃತೀಯ ಭಾವ ಅಂತ ನೋಡಿದ್ವಿ. ಚತುರ್ಥ ಭಾವದಲ್ಲಿ ಸೂರ್ಯ, ರಾಹು, ಬುಧ, ಹಾಗೆ ಪಂಚಮ ಭಾವದಲ್ಲಿ ಗುರು, ದಶಮ ಭಾವದಲ್ಲಿ ಕೇತು. ಈ ವಾರದಲ್ಲಿ ಚಂದ್ರನ ಸಂಚಾರವನ್ನೆಲ್ಲ ಗಣನೆಗೆ ತಗೊಂಡಾಗ ಈ ವಾರದಲ್ಲಿ ಧನುರಾಶಿಯವರಿಗೆ ಖಂಡಿತವಾಗಿ ಒಂದು ರೀತಿಯಾದಂಥ ಚೈತನ್ಯ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಸಮಸ್ಯೆ ಕಾಡಬಹುದು. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಯಾಕೆಂದ್ರೆ ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಕೂತಿರ್ತಕ್ಕಂಥ ಸ್ಥಾನ ರಾಹು ಒಟ್ಟಿಗೆ ಕೂತಿದ್ದಾನೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ. ಮಿಕ್ಕ ವಿಚಾರ ಖಂಡಿತ ಚೆನ್ನಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೂ ಶುಭ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಸನ್ನಿವೇಶ ಇರುತ್ತೆ. ನೀವು ಈಗಲಿಂದಲೇ ಆರೋಗ್ಯವನ್ನು ಕಂಟ್ರೋಲ್ ಮಾಡ್ಕೋಬೇಕು. ಮುಂದೆ ಬರ್ತಕ್ಕಂಥದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇದೆ. ಹಾಗಾಗಿ ನೀವು ಈಗಲಿಂದ ಪ್ಲಾನ್ ಮಾಡ್ಕೊಳ್ಳಿ, ಎಕ್ಸಸೈಸು, ಮೆಡಿಟೇಷನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ರೆ ತುಂಬಾ ಅಷ್ಟು ಒಳ್ಳೇದು. ಆದ್ರೆ ಈ ವಾರದಲ್ಲಿ ಖಂಡಿತ ಚೈತನ್ಯ ಇರ್ತಕ್ಕಂಥ ವಾರ ಕೂಡ ಆಗ್ತದೆ. ಮುಂದೆ ಬರ್ತಕ್ಕಂಥ ಈ ವಾರ ಖಂಡಿತ ಅತ್ಯಂತ ಚೈತನ್ಯದ ವಾರ ಅಂತ ಕೂಡ ನೋಡ್ತೀವಿ. ಹಾಗೆ ಮಕರ ರಾಶಿಯ ಫಲಾಫಲ ಇದೆ. ಮಕರ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಶನಿ ಎರಡರ ಸ್ಥಾನದಲ್ಲಿ ಕುಜನೊಟ್ಟಿಗಿದ್ದಾನೆ, ಶುಕ್ರನೊಟ್ಟಿಗಿದ್ದಾನೆ, ಧನಭಾವದಲ್ಲಿರ್ತಕ್ಕಂಥದ್ದು. ತೃತೀಯ ಭಾವದಲ್ಲಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಸೂರ್ಯ ತೃತೀಯ ಭಾವದಲ್ಲಿದ್ದಾನೆ, ರಾಹು ಒಟ್ಟಿಗಿದ್ದಾನೆ. ಜೊತೆಗೆ ತೃತೀಯ ಭಾವದಲ್ಲಿ ಬುಧನಿದ್ದಾನೆ, ಚತುರ್ಥ ಭಾವದಲ್ಲಿ ಗುರು, ಹಾಗೆ ಒಂಬತ್ತರ ಭಾವದಲ್ಲಿ ಕೇತು. ಮಕರ ರಾಶಿಯವ್ರಿಗೆ ಇದು ಒಂದು ರೀತಿಯಾದಂಥ ಅದ್ಭುತವಾದಂಥ ಕಾಲ ಈ ವಾರ. ನೋಡಿ, ಧನಭಾವದಲ್ಲಿ ಈ ಗ್ರಹಗಳು ಜಾಸ್ತಿಗಳಿದ್ದಾಗ ಅತ್ಯಂತ ಶುಭವನ್ನ ತಂದುಕೊಡುತ್ತೆ ಅಂತ ಹೇಳುತ್ತೆ. ಸನಫ ಯೋಗ ಅಂತ ಕೂಡ ಕರೆದ್ವಿ. ಆ ಸುನಪ ಯೋಗ ನಿಮಗೆ ಅತ್ಯಂತ ಲಾಭವನ್ನು ತಂದುಕೊಡ್ತಕ್ಕಂಥದ್ದು. ತೃತೀಯ ಭಾವದಲ್ಲಿ ಈ ಕ್ರೂರ ಗ್ರಹಗಳಿದ್ದಾಗ ಉಪಚಯ ಸ್ಥಾನ ಅಂತ ಕರಿತೀವಿ. ಈ ಕ್ರೂರ ಗ್ರಹಗಳಿದ್ದಾಗ ಖಂಡಿತವಾಗಿ ಒಂದು ರೀತಿಯಾದಂಥ ಸಾಂಕೇತಿಕ ಅಂದ್ರೆ ಅಭಿವೃದ್ಧಿ ವಾರ ಅಂತ ಕೂಡ ಕರಿತೀವಿ. ಎಲ್ಲಾ ಕೆಲಸವನ್ನ ಜಯವನ್ನ ಮಾಡ್ತಕ್ಕಂಥದ್ದು ಅಂತ ನಾವು ನೋಡ್ಬೋದು. ಹಾಗೆ ಆ ಹಣಕಾಸಿನ ವಿಚಾರವಾಗಿ ಶುಕ್ರ ಎರಡರ ಭಾವದಲ್ಲಿದ್ದಾನೆ, ಕುಜನೊಟ್ಟಿಗೆ ಫಾಸ್ಟ್ ಗ್ರೋಯಿಂಗ್ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಕುಟುಂಬ ಭಾವದಲ್ಲಿ ಶುಕ್ರ ಕುಜ ಹಾಗೆ ಶನಿ ಇದ್ದಾಗ ಸ್ವಲ್ಪ ಕುಟುಂಬ ಭಾವದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು. ಬಿಟ್ರೆ ಮಿಕ್ಕ ವಿಚಾರದಲ್ಲಿ ಖಂಡಿತ ಅಭಿವೃದ್ಧಿ. ಗಣಪತಿಯ ಸ್ತೋತ್ರವನ್ನ ಮಕರ ರಾಶಿಯವ್ರು ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯ ಫಲಾಫಲ ನಾವು ನೋಡಿದಾಗ ನೋಡಿ, ಒಂಬತ್ತರ ಅಧಿಪತಿ ಲಗ್ನ ಭಾವದಲ್ಲಿದ್ದಾನೆ, ಹಾಗೆ ತೃತೀಯಾಧಿಪತಿ ಲಗ್ನ ಭಾವದಲ್ಲಿದ್ದಾನೆ, ಲಗ್ನಾಧಿಪತಿ ಅಂದ್ರೆ ರಾಶ್ಯಾಧಿಪತಿ ರಾಶಿಯಲ್ಲಿದ್ದಾನೆ, ಜೊತೆಗೆ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಹಾಗೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಎಲ್ಲ ಸನ್ನಿವೇಶ, ಒಂಬತ್ತರ ಅಧಿಪತಿ ದಶಮಾಧಿಪತಿ ಎಲ್ಲ ರಾಶಿಯಲ್ಲೇ ಇದ್ದಾವೆ. ವಿಶೇಷವಾಗಿರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಈ ವಾರದ ಫಲ. ಎರಡರ ಸ್ಥಾನದಲ್ಲಿ ರಾಹು ಬುಧ ಹಾಗೆ ಸೂರ್ಯರಿದ್ದಾರೆ. ಖಂಡಿತ ಒಂದು ರೀತಿಯಾಗಿ ಕುಂಭರಾಶಿಯವರಿಗೆ ಲ ರಾಶಿ ಬಲ ಜಾಸ್ತಿ ಇದೆ. ಈ ರಾಶಿ ಬಲ ಜಾಸ್ತಿ ಇರೋದ್ರಿಂದ ಭಾಗ್ಯೋದಯದ ಕಾಲ, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಇರುತ್ತೆ. ಯಾವ್ದಾದ್ರೂ ಒಂದು ಮುಖಾಂತರ ಈ ವಾರದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಅಡೆತಡೆ ಇಲ್ದಲೆ ನಡೀತಕ್ಕಂಥದ್ದು, ಯಾರ ಸಹಾಯ ಇಲ್ದಲೆ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಗುರು ಕೂಡ ತೃತೀಯ ಭಾವದಲ್ಲಿ ಜ್ಞಾನವನ್ನ ಆಡಳಿತ ಮಾಡ್ತಕ್ಕಂಥದ್ದು, ಹೊಸ ಹೊಸ ಆಲೋಚನೆಯನ್ನ ತಂದುಕೊಡ್ತಕ್ಕಂಥ ಸನ್ನಿವೇಶಗಳು ನಿಮ್ಮ ಕುಂಭರಾಶಿಯವರಿಗಿದೆ. ಅತ್ಯಂತ ಶುಭದ ವಾರ. ಕೊನೆಯದಾಗಿ ನಾವು ಮೀನರಾಶಿಯ ಫಲಾಫಲ ಈ ವಾರದಲ್ಲಿ ನೋಡೋದಾದ್ರೆ ಸೂರ್ಯ ಹಾಗೆ ರಾಹು ಹಾಗೆ ಬುಧ ಲಗ್ನದಲ್ಲಿದ್ದಾರೆ. ಬುಧ ಆ ವ್ಯಯ ಅಂದ್ರೆ ನೀಚ ಸ್ಥಾನದಲ್ಲಿದ್ದಾನೆ. ವ್ಯಯಸ್ಥಾನದಲ್ಲಿ ಶುಕ್ರ ಶನಿ ಕುಜರಿದ್ದಾರೆ. ಎರಡರ ಭಾವದಲ್ಲಿ ಗುರು ಹಾಗೆ ಸಪ್ತಮ ಭಾವದಲ್ಲಿ ಕೇತು. ಎಲ್ಲದೂ ಬರ್ತದೆ, ಆದ್ರೆ ಏನೂ ಮಾಡೋಕ್ಕಾಗದಲ್ಲೇ ಇರ್ತಕ್ಕಂಥ ಚೈತನ್ಯ ಇರೋದಿಲ್ಲ. ಇದೊಂದೇ ಡಿಫಾಲ್ಟ್ ಮೀನರಾಶಿಯವ್ರಿಗೆ ಎಲ್ಲ ಇರ್ತದೆ, ಆದ್ರೆ ಚೈತನ್ಯನೇ ಕಡಿಮೆ. ಏನು ಬೇಡ ಬಿಡಪ್ಪ ಸಾಕು ಅನಿಸ್ತಕ್ಕಂಥ ಮನೋಭಾವ ಬಂದ್ಬಿಡುತ್ತೆ. ಏನು ಕೆಲಸ, ಏ ಬೇಡಪ್ಪ ಈ ವಾರ ಏನು ಬೇಡ, ನೋಡೋಣ ಪೋಸ್ಟ್ಪೋನ್ ಮಾಡ್ಕೊಳ್ಳೋಣ ಅಂತಕ್ಕಂಥ ದಿನ ಆಗುತ್ತೆ. ಮೀನರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ ಎಲ್ಲಾ ವಿಚಾರದಲ್ಲೂ. ನಾನು ಒಂದೇ ವಿಚಾರ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಅಲ್ಲಿ ಎಲ್ಲಾ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು. ಇದ್ದಕ್ಕಿದ್ದಾಗೆ ನಷ್ಟನೂ ಬರಬಹುದು. ಯಾಕೆಂದ್ರೆ ನಷ್ಟಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಎರಡರಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ, ಸ್ವಲ್ಪ ತೃತೀಯಾಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಖರ್ಚುಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳಿ. ಆ ವಿಚಾರವಾಗಿ ಜಾಗರೂಕತೆಯಿಂದ ಇದ್ದು ಹೊಸ ಬಂಡವಾಳ ಮತ್ತೊಂದಕ್ಕೆ ಹೋಗ್ಬೇಡಿ. ಆದಷ್ಟು ಶಿವನ ನಾಮಸ್ಮರಣೆಯನ್ನು ಮಾಡಿ. ಶಿವನ ನಾಮಸ್ಮರಣೆಯಿಂದ ಸಕಲವೂ ಜಯ ಅಂತ ನೋಡಿದ್ವಿ. ಇಷ್ಟು ಈ ವಾರದ ಫಲ. ಆದಷ್ಟು ಕೂಡ ಯಾರಿಗೆ ಶುಭ ಅಶುಭವನ್ನ ತಿಳಿಸ್ಕೊಟ್ಟಿದ್ದೇನೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.